ನಮಸ್ಕಾರ ಕರ್ನಾಟಕ. ಏನು ಗುರು, drone prathap ಅವರು ಸಹಾಯ ಮಾಡ್ತಿರೋದು ತಪ್ಪ? ಯಾಕೆ ಗುರು ಇಷ್ಟೊಂದೆಲ್ಲ ಹುರ್ಕೊತಾ ಇದ್ದೀರಾ? ಅವರು ಏನೋ ಕಷ್ಟದಲ್ಲಿರೋರಿಗೆ ಅಲ್ಪ ಸ್ವಲ್ಪ ಸಹಾಯ ಮಾಡಬೇಕು ಅಂತ ಇಷ್ಟಪಟ್ಟು ಸಹಾಯ ಮಾಡ್ತಿದ್ದಾರೆ. ಆದ್ರೂ ಕೂಡ ಇವರು ಕಿಂಡಲಾಗಿ ಮಾತಾಡ್ತಿದ್ದಾರೆ. ಏನು ಗುರು, ಏನು ಮಾಡಬೇಕು? ಹೋಗ್ಲಿ, ನೀವೇ ಹೇಳ್ಬಿಡ್ರಿ. drone prathap ಏನೇ ಮಾಡಿದ್ರು ಸರಿ ಇಲ್ಲ ನಿಮ್ಮ ಪ್ರಕಾರ. ನೀವೇ ಅವನಿಗೆ ಸಜೆಷನ್ ಕೊಟ್ಬಿಡ್ರಿ. ಇಷ್ಟೊಂದು ಕಿಂಡಲಾಗಿ ಏನೇನೋ ಕಮೆಂಟ್ ಹಾಕೋ ಬದಲು, ಮತ್ತು ಇನ್ನೂ ಏನೇನೋ ಹೇಳೋ ಬದಲು, ಅವನ್ನ ಟ್ರೋಲ್ ಮಾಡೋ ಬದಲು ನೀವೇ ಒಂದು ಸಜೆಷನ್ ಕೊಟ್ಬಿಡ್ರಪ್ಪ, ಆಯಿತು. ನೀವು ಕತೆ ಕಾದಂಬರಿ ಪುಟ್ಕೋಸಿ ಅವನಮ್ಮ ಹಳೆ 3 ವರ್ಷದ ಹಿಂದೆ ಸ್ಟೋರಿನೇ ಹಿಡ್ಕೊಂಡು ಪುಂಗಿ ಊದ್ಬೇಡ್ರಿ. ಇವಾಗ ಪ್ರೆಸೆಂಟ್ ವಿಷಯವಾಗಿ ಮಾತಾಡ್ರಿ. ಅದೇನೇನು ಹಳೆ ವಿಷಯ ಇದೆ, ಯಾವನ್ ಯಾವನ್ ಕೇಸ್ ಹಾಕಿದ್ದಾನೆ, ಯಾವನ್ ಯಾವನ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಅವನಮ್ಮ ಅದು ನಡೀತಿದೆ. ಅದು ಅವನು ವೈಯಕ್ತಿಕ, ಅದನ್ನು ಅವನು ಫೈಟ್ ಮಾಡ್ಕೊತಾನೆ. ಅವನು ಹೆಲ್ಪ್ ಮಾಡ್ತಾ ಇರೋದನ್ನ ನೀವು ಯಾಕ್ರಯ್ಯ ಇಷ್ಟೊಂದು ಕಿಂಡಲ್ ಮಾಡ್ತೀರಾ? ನಿಮಗೆ ತಾಕತ್ತಿದ್ರೆ ನೀವು ಮಾಡ್ರಿ, ಇಲ್ಲ ತಿಗ ಮುಚ್ಕೊಂಡು ಇದ್ಬಿಡ್ರಿ, ಮಾಡೋರ್ಗೆ ಬಿಡ್ರಿ. ಮತ್ತೆ ಸ್ನೇಹಿತರೆ, ಇದ್ರ ಬಗ್ಗೆ ನನಗನ್ಸಿದ್ದನ್ನು ನಾನು ಹೇಳಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.